Task ಆಡೋಕ್ಕೆ ಇಷ್ಟ ಇರೋ vinaygowda ಅವ್ರಿಗೆ ನಾವೊಂದು ಚಿಕ್ಕ ಟಾಸ್ಕ್ ತೊಗೊಂಡು ಬಂದಿದ್ದೀವಿ. ಯಾಕೆಂದರೆ ತುಂಬ ಮಿಸ್ ಮಾಡ್ಕೋತಾ ಇದ್ದೆ ಟಾಸ್ಕ್ಗಳನ್ನ ಅಂದ್ರಿ. So it is fun and Masti with Vinay Gowda. ಏನಪ್ಪ ಈ ಟಾಸ್ಕು ಅಂತಂದರೆ, ಇಲ್ಲೊಂದಷ್ಟು ಸಿನಿಮಾ ಆ್ಯಕ್ಟರ್ಗಳ ಹೆಸರಿದೆ, ಒಂದೊಂದನ್ನೇ ಪಿಕ್ ಮಾಡಬೇಕು.
ಹ್ಞೂ
ಯಾರ ಹೆಸರು ಅಂತ ಹೇಳಿ ಅವರ ಮೂರು ಸಿನಿಮಾ ಹೆಸರುಗಳನ್ನ ನೀವು ಹೇಳಬೇಕು.
ಓಕೆ,
ನೋಡೋಣ ಎಷ್ಟು ಗೆಸ್ ಮಾಡೋಕ್ಕಾಗುತ್ತೆ ಅಂತ.
ಶ್ಯೂರ್,
ರೆಡಿ ರೆಡಿ ಸ್ಟಾರ್ಟ್ ಮಾಡೋಕ್ಕೆ?
ರೆಡಿ.
ಓಕೆ, ಮೊದಲನೇ actor ಯಾರು?
Puneeth Rajkumar sir.
Wow, Appu sir.
Yes, Appu,
ಹ್ಮ್
Jackie, Rajkumar, ಎಷ್ಟು ಎಷ್ಟು ಹೆಸರಂತ ಹೇಳೋಣ ಪ್ರತಿಯೊಂದು.
ಎಷ್ಟು ಬೇಕಾದ್ರೂ ಹೇಳ್ಬೋದಲ್ಲ.
Yes yes yes
ಅವರು ಆರು ತಿಂಗಳ ಮಗುವಿಂದಾನೇ ಆ್ಯಕ್ಟಿಂಗ್ ಶುರು ಮಾಡಿದವರು.
exactly. So first ಫಸ್ಟೇನೆ ಪುನೀತ್ ಸರ್ದು ಒಂದು ಚೀಟಿ ಎತ್ತಿದ್ದು ತುಂಬ ಖುಷಿ ಆಯಿತು ನನಗೇನೆ.
ವಾವ್, I know lucky ಆಯ್ತಲ್ಲ ಅದು.
Yes,
ಜೊತೆಗಿರೋದ ಜೀವ ಎಂದೆಂದು ಜೀವಂತ. Appu sir, we always love you ಎಲ್ಲೇ ಇದ್ರು ಅಲ್ವಾ?
exactly ma'am.
Yes, right. Okay, first one ಕರೆಕ್ಟಾಗಿ ಹೇಳಿದ್ದೀರಾ. ಈಗ ನೆಕ್ಸ್ಟ್ ಒನ್ ಯಾರು ಬರಬಹುದು ಹೀರೋ ಹೀರೋಯಿನ್ ನೋಡೋಣ.
<laughs> Shivaraj Kumar sir.
Wow, ಎಲ್ಲ ದೊಡ್ಡ ಮನೆ ಹೆಸರುಗಳೇ ಬರ್ತಿದೆ.
<laughs> Yes.
Okay, Shivanna,
Veda, Bajrangi, Om.
lovely, super. Next one ಯಾರು ಬರಬಹುದು?
<laughs>
ಎಲ್ಲ actor ಹೆಸರಿಗೂ ನಗ್ತಾ ಇದ್ದಾರೆ.
Doctor Rajkumar sir.
ಓ ಮೈ ಗಾಡ್, ನೀವು ಅಪ್ಪು ಸರ್ ನೋಡ್ಕೊಂಡು ಬಂದಿದ್ದೆ ಬಂದಿದ್ದು ಲಕ್ ತಿರುಗಿದೆ ಅಂತ ಅನ್ನಿಸ್ತಾ ಇದೆ.
<laughs> Seriously man, this is like what a coincidence.
S, ಹೌದು,
ಮೂರು ಮೂರೂ I mean ಎಸ್.
ದೊಡ್ಡ ಮನೆ ಹೆಸರುಗಳೇ. ಹೇಳಿ ಅಣ್ಣವ್ರದ್ದು.
Jeevana Chaitra, Babruvahana, ಎಷ್ಟು ಅಂತ ಹೇಳೋಣ, ಅಷ್ಟು ಅಷ್ಟು ಸಾವಿರ ಹೆಸರುಗಳು ಬರುತ್ತೆ ತಲೆಗೆ. Amazing personality man. Jeevana Chaitra ಹೇಳಿದೆ, ಆಕಸ್ಮಿಕ ಆ್ಯಂಡ್ ಬಬ್ರುವಾಹನ, ಇನ್ನೆಷ್ಟು ಹೇಳಿ ಹೇಳಿ.
ಹೇಳ್ತಾ ಹೋದ್ರೆ ಲಿಸ್ಟ್ ಹೋಗ್ತಾನೆ ಇರುತ್ತೆ.
<laughs>
Okay, very well played. Okay, next one.
Ganesh sir, one more favourite, golden star Ganesh sir.
Yes, golden star. Hmm hmm
Gaalipata, Gaalipata two, <laughs>
ಏ ಇಲ್ಲ, ಇದು ಓಕೆ, ಒಂದು ಕನ್ಸಿಡರ್ ಮಾಡ್ತೀವಿ ನಾವು ಆ ಸೀರೀಸ್ ಗಾಳಿಪಟ. ಓಕೆ, ನೆಕ್ಸ್ಟ್ ಎರಡು ಹೇಳಬೇಕು.
ಗಾಳಿಪಟ, ಮುಂಗಾರು ಮಳೆ, ತ್ರಿಬಲ್ ರೈಡಿಂಗ್,
ಓಕೆ ಓಕೆ, ಅದನ್ನು ಹೇಳ್ತಾ ಹೋಗ್ಬೋದು.
<laughs>
ನೆವರ್ ಎಂಡಿಂಗ್ ಗೇಮ್ ಆಗೋಗುತ್ತೆ ಆಮೇಲೆ ಅದು. Okay,
Ajay Rao,
Krishna Ajay Rao.
Krishna Rukku, Krishnan marriage story, Krishnan love story, ಕೃಷ್ಣಂದು ಸಾಕಷ್ಟು ಲೀಲೆಗಳಿದೆ.
ಎಲ್ಲ ಅಲ್ಲ, ಅವ್ರು ಕಾಪಿರೈಟ್ಸ್ ಬರ್ಕೊಂಡ್ಬಿಟ್ಟಿದ್ದಾರೆ Ajay Rao sir.
<laughs>
Yes, next one
Diganth,
ಊ ದೂದ್ ಪೇಡ Diganth.
ನಮ್ಮ yes yes the sweetheart Diganth ಅವ್ರದ್ದು ಇವಾಗ ರಿಲೀಸ್ ಆಗಿರುವಂಥ bachelor party and Gaalipata two,
Okay okay hmm
sharp shooter,
not bad. ಎಲ್ಲ ಆ್ಯಕ್ಟರ್ಸ್ದು ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ಸಿನಿಮಾ ಫ್ರೀಕ್ ಅಂತ ಗೊತ್ತಾಗ್ತಿದೆ.
all thanks to you. Darshan sir,
Oh D boss.
<laughs> Darshan ಸರ್ದು ಕಾಟೇರ, ಮೆಜೆಸ್ಟಿಕ್ ಮತ್ತು ದಾಸ, ಎಷ್ಟೆಷ್ಟು ಬೇಕು ಅವ್ರದ್ದು ಅಂದರೆ ಕರಿಯ ಸಾಕಷ್ಟಿದೆ ಅವ್ರದ್ದು.
ಓಕೆ, Daasa, Kariya, ನಮ್ಮ ಪ್ರೀತಿಯ Ramu, D boss is D boss.
Yes.
Next one. Not bad, out of out ತಗೊಂತಾ ಇದ್ದಾರೆ ಆ್ಯಕ್ಚುಲಿ ವಿನಯ್. ನಾನಂದೆ ಒಂದು ಎರಡು ಎರಡು ಸಿನಿಮಾ ಹೆಸರುಗಳು ಗೊತ್ತಾಗದಿರ್ಬೋದು ಯಾರ್ದಾರು ಅಂತ.
Rishab Shetty,
ಊ come on Rishab Shetty.
Kantara of course ಮರೆಯೋದಕ್ಕಾಗೋದಿಲ್ಲ. And Hero, Bell Bottom, amazing actor.
Wow, not bad Vinay. ಎಲ್ಲ ಔಟ್ ಆಫ್ ಔಟ್ ಬರ್ತಿದೆ ಅವ್ರಿಗೆ. Okay, next one.
Sudeep sir,
ಊ Kichcha Sudeep sir.
Vikrant Rona, Ranna, Manikya, ಎಷ್ಟು ಬೇಕು,
S. ಹಾ, ಈಗ ಸುದೀಪ್ ಸರ್ದು ಎಷ್ಟು ಸಿನಿಮಾಗಳ ಹೆಸರು ಹೇಳ್ಬೋದು ನೋಡೋಣ, ನೀವು ಎಷ್ಟು ಟಕ್ಕಂತ ಮೆಮೊರಿಗೆ ಬರುತ್ತೆ ಅಂತ.
ಸಾಕಷ್ಟಿದೆ. ಅಂದರೆ ಸ್ಪರ್ಶ, ಹುಚ್ಚ, ಕೋಟಿಗೊಬ್ಬ ಟು, ರನ್ನ, ಮಾಣಿಕ್ಯ, ವಿಕ್ರಾಂತ್ ರೋಣ, ಹೋಗ್ತಾ ಇದ್ರೆ ಲಿಸ್ಟ್ ಹೋಗ್ತಾನೆ ಇರುತ್ತೆ. ಸೊ ಈಗಾಗಲೇ ಬಿಗ್ ಬಾಸಿಂದ ಬಂದಿರೋದ್ರಿಂದ ಬರೀ ಸುದೀಪ್ ಸರೇ ಬರ್ತಾರೆ ನನ್ನ ಕಣ್ಮುಂದೆ. ಅಂದರೆ ಒಂದೊಂದು ಹೆಸರು ಹೇಳ್ತಾ ಇದ್ರು ಅವ್ರು ನಿಂತಿದ್ದ ಸ್ಟೈಲು, ಅವ್ರು ಹಾಕ್ಕೊಂಡಿದ್ದ ಬಟ್ಟೆ, ಮ್ಯಾನ್ ಏನು ಸ್ಟೈಲ್ ಅವ್ರದ್ದು ಅಂದರೆ you should see life.
ನೀವು ಬಟ್ಟೆ ಅಂದಿದ ತಕ್ಷಣ ನೆನಪಾಯ್ತು, ಸುದೀಪ್ ಸರ್ ಅವ್ರು ಹಾಕ್ತಾ ಇದ್ದಿದ್ದು ಕಾಸ್ಟ್ಯೂಮ್ಸ್ ಅಲ್ಲಿ ಎಲ್ಲ ಒಂದಷ್ಟು ಹುಡುಗರಿಗೆ ಕೊಟ್ಟರು.
ಎಸ್,
ಸೊ ಹೇಗಿತ್ತು ಆ ಮೊಮೆಂಟ್ ಅವ್ರು ಹಾಕೊಂಡಿದ್ದ ಬಟ್ಟೆ?
ಅವ್ರ ಪರ್ಫ್ಯೂಮ್ ಅದರಲ್ಲಿ ಇನ್ನೂ ಇತ್ತು ಅಂದರೆ I could smell him.
Wow
ನನ್ನ ಈ two thousand twenty four new year start ಆಗಿದ್ದೆ, ನಾನು ಅವ್ರ ಬಟ್ಟೆ ಹಾಕ್ಕೊಂಡೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ದು, ಅವ್ರು ಕೊಟ್ಟಿರೋ ಬಟ್ಟೆ.
wow,
so I guess star ಅಲ್ಲೇ ಚೇಂಜ್ ಆಯಿತು ನನಗೆ ಅಂತ.
yes, of course, lucky charm.
So definitely man, such a beautiful jump suit ಕೊಟ್ಟಿದ್ದಾರೆ ಅಂದರೆ black, amazing amazing personalities,
Hmm yes, ಮಾತಾಡ್ತಿದ್ರೆ ಬಹುಶಃ ನೀವು ಮಾತಾಡ್ತಾನೆ ಇರ್ತೀರ.
ಮುಗಿಯೋದೇ ಇಲ್ಲ.
Okay, last one, fun and ಮಸ್ತಿಲಿ ಇದುವರೆಗೂ ಎಲ್ಲಾನು ಹೇಳಿದ್ದೀರಾ ಕರೆಕ್ಟಾಗಿ.
Rakshit Shetty,
Okay, come on.
So ಅವನೇ ಶ್ರೀಮನ್ ನಾರಾಯಣ, ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ. ಆಮೇಲೆ ಇನ್ಯಾವ್ದು ಬಂತು,
Kirik Party.
ಅವನೇ ಶ್ರೀಮನ್ ನಾರಾಯಣ, ಸಿಂಪಲಾಗಿ ಒಂದು ಲವ್ ಸ್ಟೋರಿ, ಕಿರಿಕ್ ಪಾರ್ಟಿ. ಅವರು ರಿಷಬ್ ಶೆಟ್ಟಿ ಸರ್ ಎಲ್ಲ ಒಂದು ಸಖತ್ತಾಗಿ ಬಿಡ್ತಾರೆ. ಒಂದು ಸೀರೀಸ್ ಬಿಟ್ಟಾಗ ಎಲ್ಲ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅವರು.
ಎಸ್
ಚೆನ್ನಾಗಿದೆ ಅವ್ರದ್ದು ಟೀಮೇ ಮಜವಾಗಿದೆ.
ಎಸ್ ಹಾಗೆ ನಮ್ಮ ಈ ಆಟ ಕೂಡ ಅಷ್ಟೇ ಮಜವಾಗಿತ್ತು. ಎಲ್ಲಾನು ಕರೆಕ್ಟಾಗಿ ಹೇಳಿದ್ದೀರಾ ಆ್ಯಂಡ್ ಆಕ್ಯುರೇಟ್ ಆಗಿ ಹೇಳಿದ್ದೀರಾ.
Thank you.
So ಹಾಗಾಗಿ ನಿಮಗೆ ನಮ್ಮ ಕಡೆಯಿಂದ ಈ ಚಿಕ್ಕ ಉಡುಗೊರೆ.
Oh wow, thank you so much.
ಅಲ್ಲಿ ಲಕ್ಸುರಿ ಬಡ್ಜೆಟ್ ಅಂತೂ ಸಿಕ್ಕಿಲ್ಲ ನಿಮಗೆ ಬಿಗ್ ಬಾಸ್ ಅಲ್ಲಿ, ಸೊ ನಮ್ಮ ಕಡೆಯಿಂದ ಲಕ್ಸುರಿ ಗಿಫ್ಟ್.
ಎಸ್, ಎಲ್ಲ ನಮ್ಮ ಆರ್ಯಭಟ್ಟ ಎಲ್ಲ ಅಲ್ಲಿ ನಮ್ಮ ಲಕ್ಸುರಿ ಬಜೆಟ್ಗಳನ್ನ ದಾನ ಮಾಡಿದ್ರು. ಸೊ ನಮ್ಮದು ಅದರಲ್ಲಿ ಒಂದಷ್ಟು ಕೈವಾಡಗಳಿದೆ ಲಕ್ಸುರಿ ಬಜೆಟ್ ವಾಪಸ್ ಹೋಗಿರೋದ್ರಲ್ಲಿ. So thank you so much.
ಇದು ನಮ್ಮ ಕಡೆಯಿಂದ luxury budget gift.
Thank you, thank you, thank you so much.
Thank you so much Vinay. ನಿಜವಾಗ್ಲೂ ಆಟ ಫನ್ ಆ್ಯಂಡ್ ಮಸ್ತಿಯಿಂದ ಇತ್ತು. So thank you for playing.
Thank you for making me play that.
<laughs> Yes, thank you.